ನಿಮಗೆ ಪ್ರಿಯವಾದ ಯಾವುದಾದರೂ ದೇವರ ಸ್ತೋತ್ರವನ್ನು ಹೇಳಿ ಮಂಗಳಾರತಿಯನ್ನು ಬೆಳಗಬಹುದು. ಜಯತ್ಯಜೋ ಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತಹಾರ್ದೋಚ್ಚತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮಭಾಸ್ಕರಃ ಜಯತ್ಯಜೋ ಕ್ಷೀಣಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿಪ್ರತತಃ ಸದೋದಿತಃ ಸ್ವಭಕ್ತಸಂತಾಪದುರಿಷ್ಟಹಂತ ರಾಮಾವತಾರೋ ಹರಿರೀಶಚಂದ್ರಮಾಃ ಜಯತ್ಯಸಂಖ್ಯೋರುಬಲಾಂಬುಪೂರೋ ಗುಣೋಚ್ಚರತ್ನಾಕರಾತ್ಮವೈಭವಃ ಸದಾ ಸದಾತ್ಮಜ್ಞನದೀಭಿರಾಪ್ಯಃ ಕೃಷ್ಣಾವತಾರೋ ಹರಿರೇಕಸಾಗರಃ. ಮಂಗಳಾರತಿ ಮಾಡುವ ಉದ್ದೇಶ ನೀರಾಜನ, ದೇವರ ರೂಪವನ್ನು ಕಣ್ತುಂಬ ತುಂಬಿಕೊಳ್ಳೋದು ದೀಪದ ಬೆಳಕಿನಲ್ಲಿ. ಇದರಿಂದ ದೇವರಲ್ಲಿ ಭಕ್ತಿ ಜಾಸ್ತಿ ಆಗತ್ತೆ. ಅದಕ್ಕಾಗಿ ಆರತಿಯನ್ನು ಬೆಳಗುವುದು. ದೇವರಿಗೆ ಬೆಳಗಿದ ಆರತಿಯನ್ನು ನಾವು ಕಣ್ಣಿಗೆ, ಹೃದಯಕ್ಕೆ ಮುಟ್ಟಿಕೊಳ್ಳೋದು. ಇದರಿಂದ ಹೃದಯದಲ್ಲಿರುವ ಅಜ್ಞಾನವೆಲ್ಲ ಪರಿಹಾರವಾಗಲಿ ಎನ್ನುವ ಪ್ರಾರ್ಥನೆ ಈ ಮಂಗಳಾರತಿ ತಗೊಳ್ಳೋದ್ರಲ್ಲಿ ಇದೆ. ನಂತರ ದೇವರಿಗೆ ನಮಸ್ಕಾರ. ಅವರ ಮನೆಯಲ್ಲಿ ಅನುಕೂಲವಿದ್ದಲ್ಲಿ ದೇವರಿಗೆ ನಮಸ್ಕಾರ ಮಾಡುವುದು ಹೊರಗೆ ಬಂದು. ನಾಭ್ಯಾ ಆಸೀತ್ ಅಂತರಿಕ್ಷಂ ಶೀರ್ಷ್ಣೋದ್ಯೌ ಸಮವರ್ತತ ಪದ್ಭ್ಯಾಂ ಭೂಮಿರ್ದಿಶಶ್ರೋತ್ರಾತ್ ತಥಾ ಲೋಕಾಂ ಅಕಲ್ಪಯನ್. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಸ್ಕಾರಂ ಸಮರ್ಪಯಾಮಿ ಎಂದು. ಪ್ರದಕ್ಷಿಣೆ ಬರಲಿಕ್ಕೆ ಅವಕಾಶವಿದ್ದಲ್ಲಿ ಪ್ರದಕ್ಷಿಣೆ ಬರಲಿಕ್ಕೂ ಉಂಟು. ಸಪ್ತಾಸ್ಯಾಸನ್ ಪರಿಧಯ ತ್ರಿಸಪ್ತ ಸಮಿಧಕೃತಾ ದೇವಾಯದ್ಯಜ್ಞಂ ತನ್ವಾನ ಅಬಧ್ನನ್ ಪುರುಷಂ ಪಶುಂ ಎಂದು ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಪ್ರದಕ್ಷಿಣಂ ಸಮರ್ಪಯಾಮಿ ಎಂದು ಶಂಖದಲ್ಲಿ ಒಂದು ದೇವರಿಗೆ ತೋರಿಸಿ ಅರ್ಘ್ಯಪಾತ್ರೆಯಲ್ಲಿ ನೀರನ್ನು ಅರ್ಪಣೆ ಮಾಡುವುದು, ಪ್ರದಕ್ಷಿಣಂ ಸಮರ್ಪಯಾಮಿ ಎಂದು. ನಂತರ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಓಂ ಓಂ ನಮೋ ನಾರಾಯಣಾಯ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ಸುವರ್ಣ ದಕ್ಷಿಣಾಂ ಸಮರ್ಪಯಾಮಿ. ಶಂಖದಲ್ಲಿ ನೀರನ್ನು ದೇವರಿಗೆ ತೋರಿಸಿ ಸಮರ್ಪಣೆ ಮಾಡುವುದು. ಇಷ್ಟು 16 ಪೂಜೆ. ಇದಲ್ಲದೆ ಬೇರೆ ಅನೂಪಚಾರ ಪೂಜೆಯೂ ಅಂತಿದೆ. ನೀವು ಶಂಖದಲ್ಲಿ ನೀರನ್ನು ತುಂಬಿಕೊಂಡು ಎಲ್ಲದಕ್ಕೂ ಕೂಡ ನೀರನ್ನೇ ಉಪಯೋಗಿಸೋದು ದೇವರ ಪೂಜೆಗೆ. ಸೃಷ್ಟಿಯ ಆರಂಭದಲ್ಲಿ ಮೊದಲು ದೇವರು ನೀರನ್ನೇ ಸೃಷ್ಟಿ ಮಾಡಿದ್ದು. ಆದ್ದರಿಂದಾಗಿ ಎಲ್ಲ ಪೂಜೆಯೂ ಇಲ್ಲದಿದ್ದಲ್ಲಿ ಆ ಉಪಚಾರದ ಬದಲಾಗಿ ನೀರನ್ನೇ ಅರ್ಪಣೆ ಮಾಡುವುದು. ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ವ್ಯಜನಂ ಸಮರ್ಪಯಾಮಿ, ಪಾದುಕೆ ಸಮರ್ಪಯಾಮಿ, ಗೀತಂ ನೃತ್ಯಂ ವಾದಿತ್ರಾಣಿ ಸಮಸ್ತ ರಾಜೋಪಚಾರ ಪೂಜಾ ಸಮರ್ಪಯಾಮಿ. ನಂತರ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದು. ಈ ದೇಶದ ಹಿತಕ್ಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋ ಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ. ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು, ಪುತ್ರಿಣಃ ಸಂತು ಪೌತ್ರಿಣಃ. ಅಧನಾ ಸಧನಾಃ ಸಂತು ಜೀವಂತು ಶರದಾಂ ಶತಂ. ನಮ್ಮನ್ನು ಪ್ರಾಮಾಣಿಕತೆಯಿಂದ ಆಳುವ ರಾಜರಿಗೆ ಒಳ್ಳೆಯದಾಗಲಿ, ಕಾಲಕಾಲಕ್ಕೆ ಮಳೆ ಬರಲಿ, ದೇವತೆಗಳು ಅನುಗ್ರಹ ಮಾಡಲಿ, ತಕ್ಕ ಮಳೆಯಾಗಲಿ, ಭೂಮಿ ಸಸ್ಯಶ್ಯಾಮಲೆಯಾಗಲಿ ಮತ್ತು ದೇವರ ಭಕ್ತರು ಸಜ್ಜನರು, ಅವರು ಯಾವರೇ ಜಾತಿಯಾಗಿರಲಿ, ಯಾವುದೇ ದೇಶದಲ್ಲಿರಲಿ, ಸಜ್ಜನರಾಗಿದ್ದರೆ ಸಜ್ಜನ ಸಂತು ನಿರ್ಭಯ, ಅವರಿಗೆ ಯಾವುದೇ ರೀತಿಯ ದುಷ್ಟರ ಭಯವಿಲ್ಲದೇ ಇರಲಿ. ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗಲಿ, ಮೊಮ್ಮಕ್ಕಳಿಲ್ಲದೆ ಇರೋರಿಗೆ ಮೊಮ್ಮಕ್ಕಳಾಗಲಿ ಎನ್ನುವ ಪ್ರಾರ್ಥನೆ ಎಲ್ಲರಿಗೂ ಸೇರಿಸಿ ನಮ್ಮ ಪ್ರಾಚೀನ ಭಾರತ, ನಮ್ಮ ಪುರಾಣಗಳು ಈ ರೀತಿಯಾಗಿ ವಿಸ್ತಾರವಾದ ಉದಾರ ಹೃದಯದ ಪ್ರಾರ್ಥನೆಯನ್ನು ನಮಗೆ ಹೇಳಿಕೊಟ್ಟಿದೆ. ಹಾಗಾಗಿ ಇಷ್ಟಕ್ಕೆ ಅಂತ ಮೀಸಲಿಲ್ಲ, ಇಡೀ ಜಗತ್ತಿನಲ್ಲಿ ಶಾಂತಿ ಉಂಟಾಗಲಿ, ಎಲ್ಲರಿಗೂ ಸುಖ ಉಂಟಾಗಲಿ ಅಂತ ಪ್ರಾರ್ಥನೆ ಹೇಳಿ ಪ್ರಾರ್ಥನಾಂ ಸಮರ್ಪಯಾಮಿ ಏನು. ಆಮೇಲೆ ಶಂಖದಲ್ಲಿ ನೀರನ್ನು ತುಂಬಿಕೊಂಡು ಭ್ರಮಣ ಮಾಡುವುದು 3 ಬಾರಿ. ಇಮಾ ಆಪ ಶಿವಾ ಸಂತು ಓಂ ಓಂ ನಮೋ ನಾರಾಯಣ ಓಂ, ಓಂ ಓಂ ನಮೋ ನಾರಾಯಣ ಓಂ, ಓಂ ಓಂ ನಮೋ ನಾರಾಯಣ ಓಂ. ಈ ರೀತಿ ಶಂಖದಲ್ಲಿರೋ ನೀರನ್ನು ಪ್ರತ್ಯೇಕ ಪಾತ್ರೆಗೆ ಹಾಕಿಕೊಳ್ಳುವುದು.
ನಂತರ ದೇವರನ್ನು ವಿಸರ್ಜನೆ ಮಾಡುವುದು. ಪ್ರತಿಮೆಯಲ್ಲಿರೋ ದೇವರನ್ನು ಮತ್ತೆ ಹೃದಯದಲ್ಲಿ ಆವಾಹನೆ ಮಾಡಿಕೊಳ್ಳುವುದು. ಏಹಿ ಏಹಿ ಪ್ರತಿಮಾಸ್ಥಿತ ಶ್ರೀ ಪುರುಷೋತ್ತಮ ಆವಾಹಯಾಮಿ ಹೃದಯೇಸ್ಮಿನ್ ಪುನರಾಗಮನಾಯಚ. ಮತ್ತೆ ಕರೆದಾಗ ನನ್ನ ಹೃದಯದಿಂದ ಈಚೆ ಬಂದು ಪ್ರತಿಮೆಯಲ್ಲಿ ಕೂತು ಪೂಜೆಯನ್ನು ಸ್ವೀಕಾರ ಮಾಡು ಎಂಬ ಪ್ರಾರ್ಥನೆಯ ಜೊತೆಗೆ ದೇವರಿಗೆ ಅರ್ಪಣೆ ಮಾಡಿದ ಒಂದು ತುಳಸಿಯನ್ನು ತೆಗೆದುಕೊಂಡು ಅದನ್ನು ಆಘ್ರಾಣಿಸಿ ಕಣ್ಣಿಗೊತ್ತಿಕೊಂಡು ಕಿವಿಯಲ್ಲಿ ಧಾರಣೆ ಮಾಡುವುದು. ಆಮೇಲೆ ಕೃಷ್ಣಾರ್ಪಣ. ಯಸ್ಯ ಸ್ಮೃತ್ಯಾಚ ನಾಮೋಕ್ತ್ಯ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಭಗವತಃ ಶ್ರೀ ಲಕ್ಷ್ಮೀನಾರಾಯಣಸ್ಯ ಪೂಜಾಕರ್ಮಣ ಮಧ್ವಾಂತರ್ಗತಃ ಗೋಪಾಲಕೃಷ್ಣಃ ಪ್ರೀಯತಾಂ ಪ್ರೀತಃ ವರದೋ ಭವತು ಶ್ರೀಕೃಷ್ಣಾರ್ಪಣಮಸ್ತು. ನಂತರ ಏನಾದರೂ ಲೋಪವಾಗಿದ್ದಲ್ಲಿ ಪರಿಹಾರವಾಗಲಿ ಅಂತ ನಾಮತ್ರಯ ಜಪ ಮಾಡುವುದು. ಮಧ್ಯೆ ಮಂತ್ರ ತಂತ್ರ ಸ್ವರವರ್ಣ ನ್ಯೂನ ಅತಿರಿಕ್ತ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರ ಜಪಂ ಕರಿಷ್ಯೆ. ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ. ಕಾಯೇನ ವಾಚಾ ಮನಸಾ ಇಂದ್ರಿಯೈರ್ವ ಹೃದಯಾತ್ಮನಾವಾನುಸೃತ ಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಎಂದು ದೇವರಿಗೆ ಅರ್ಪಣೆ ಮಾಡುವುದು. ಇಲ್ಲಿಗೆ ಸಂಕ್ಷಿಪ್ತ ದೇವರ ಪೂಜೆ ಮುಗೀತು. ನಂತರ ದೇವರ ಮನೆಯಲ್ಲಿಯೇ ಆಗಬೇಕಾದ್ರೆ ದೇವರು ಮಂಟಪದಲ್ಲೇ ಇರುತ್ತೆ. ಆದರೆ ನಾವು ಬೇರೆ ಕಡೆ ಹೋದಾಗ ಅವಾಗ ದೇವರನ್ನು ನಾವು ಕಟ್ಟಿಡಬೇಕಾಗತ್ತೆ. ದೇವರನ್ನೆಲ್ಲ ಕಟ್ಟಿಕೊಂಡ ನಂತರ ನಾವು ತೀರ್ಥವನ್ನು ಪ್ರಾಶನ ಮಾಡುವುದು. ತೀರ್ಥವನ್ನು ಪ್ರಾಶನ ಮಾಡಬೇಕಾದ್ರೆ ನಾವು ದೇವರ ಪೂಜೆಯ ಕೊನೆಯಲ್ಲಿ ಶಂಖವನ್ನು ಭ್ರಮಣ ಮಾಡಿದ್ವಿ ಅಲ್ವಾ, ದೇವರಿಗೆ ತೋರಿಸಿ ಅದನ್ನು ಶಂಖತೀರ್ಥ ಅಂತಾರೆ. ಆ ಶಂಖತೀರ್ಥವನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳುವುದು. ನಂತರ ದೇವರ ತೀರ್ಥವನ್ನು ದೇವರ ಸ್ಮರಣೆಯೊಂದಿಗೆ ಸ್ವೀಕಾರ ಮಾಡುವುದು.
ರಾಮಾಯ ನಮಃ, ಕೃಷ್ಣಾಯ ನಮಃ, ವೇದವ್ಯಾಸಾಯ ನಮಃ, ಇಲ್ಲ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಎಂದಾದರೂ ನಾವು ತೀರ್ಥವನ್ನು ಸ್ವೀಕಾರ ಮಾಡಬಹುದು. ನಂತರ ಹನುಮಂತನ ತೀರ್ಥವನ್ನು ಮುಖ್ಯ ಪ್ರಾಣಾಯ ನಮಃ, ಅಕಣಾಶ್ಮಾಯ ನಮಃ ಎಂದು ಪ್ರಾಶನ ಮಾಡುವುದು. ಇಷ್ಟಾದರೂ ದೇವರ ಪೂಜೆಯನ್ನು ಮಾಡಬೇಕು. ಇಲ್ಲಾಂದರೆ ದೇವರು ಕೊಟ್ಟದ್ದನ್ನು ದೇವರಿಗೆ ಅರ್ಪಣೆ ಮಾಡದೆ ಹೋದರೆ ನಾವು ಕಳ್ಳರಾಗ್ತೀವಿ. ಕೃಷ್ಣ ಅದನ್ನು ಗೀತೆಯಲ್ಲಿ ಹೇಳಿದ್ದಾನೆ. ನಮಗಾಗಿ ಅಡುಗೆಯನ್ನು ಮಾಡಿಕೊಂಡು ತಿಂದರೆ ಭುಂಜತೆ ತೇ ತ್ವಘಂ ಪಾಪ ಏಪಚಂತ್ಯಾತ್ಮಕಾರಣಾತ್ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಯಾರು ತನಗಾಗಿ ಅನ್ನವನ್ನು ಬೇಯಿಸಿ ತಿಂತನೋ ಅವನು ಅನ್ನವನ್ನೆಲ್ಲ ತಿನ್ನೋದು ಪಾಪವನ್ನು ಅಂತ. ಅದರಿಂದಾಗಿ ದೇವರಿಗೆ ತೈರ್ದತ್ತಾನ್ ಅಪ್ರದಾಯೈಭ್ಯೋ ಯೋ ಭುಂಕ್ತೆ ಸ್ಥೇನ ಏವ ಸಹ, ದೇವರು ಕೊಟ್ಟದ್ದನ್ನು ದೇವರಿಗೆ ಅರ್ಪಣೆ ಮಾಡದೆ ತಿಂದರೆ ಅವನು ಕಳ್ಳನಾಗ್ತಾನೆ ಅಂತ. ಅದರಿಂದಾಗಿ ಆ ಕಳ್ಳತನದ ಪಾಪದಿಂದ ನಾವು ಮುಕ್ತರಾಗಲಿಕ್ಕೆ ದೇವರಿಗೆ ಅರ್ಪಣೆ ಮಾಡಿ ನಾವು ತಿನ್ನಬೇಕಾದದ್ದು. ಅದರಿಂದಾಗಿ ಇಷ್ಟಾದರೂ ಸಂಕ್ಷಿಪ್ತವಾಗಿ ದೇವರ ಪೂಜೆಯನ್ನು ಮಾಡಬಹುದು. ದೇವರು ನಮ್ಮ ಅಂತರ್ಯಾಮಿಯಾದ ದೇವರಿಗೆ ಗೊತ್ತಿರುತ್ತೆ. ಅದರಿಂದಾಗಿ ಭಕ್ತಿ ಅನ್ನೋದು ಮುಖ್ಯ. ಹೆದರಿಕೆಯಿಂದ ನಾವು ದೇವರ ಪೂಜೆಯನ್ನು ಮಾಡಬಾರದು. ಶ್ರೀಕೃಷ್ಣಾರ್ಪಣಮಸ್ತು.